ಸಚಿವರಾದ ಮಧು ಬಂಗಾರಪ್ಪರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. It's need of the hour. ಬೇರೆ ಬೇರೆ ರಾಜ್ಯಗಳ best practices in government schools ನಾವು ಅಡಾಪ್ಟ್ ಮಾಡ್ಕೊಳ್ಬೇಕು. ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ನಿಮ್ಗೆ ಗೊತ್ತಿರ್ಬೋದು, ಬಹಳ ಜನ ಮಕ್ಕಳು ನೀರೇ ಕುಡಿಯೋದಿಲ್ಲ. ಈ ಡಿಹೈಡ್ರೇಷನ್ ಅನ್ನೋದು ಸಾಮಾನ್ಯವಾದ ಸಂಗತಿ ಆಗ್ಬಿಟ್ಟಿದೆ. ಅದಕ್ಕೆ ಕೇರಳದಲ್ಲಿ ವಾಟರ್ ಬೆಲ್ ಅಂತ ಒಂದು ಶುರು ಮಾಡಿದ್ರು. ಕೇರಳ ಸ್ಕೂಲ್ಸ್ ಅಲ್ಲಿ ಪ್ರತಿ 2 ಗಂಟೆಗೆ ಒಂದು ಬೆಲ್ ಹೊಡಿತಾರೆ, ಮಕ್ಕಳು ನೀರು ಕುಡಿಬೇಕು, ನಿರ್ಜಲೀಕರಣ ಆಗ್ಬಾರ್ದು. We introduce that. ಅದು ಇವಾಗ ಶಾಲೆನಲ್ಲಿ ಇದೆಯಾ ಒಂದ್ಸಲ ನೋಡಿ ನೀವು. ಮತ್ತೆ ಕೇರಳದಲ್ಲಿ ಇನ್ನೊಂದು ಮಾಡಿದ್ದಾರೆ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇರಬಾರ್ದು ಅಂದ್ಬಿಟ್ಟು you type ನಮ್ಮ ರಾಜ್ಯದಲ್ಲೂ ಕೂಡ ಬಹಳಷ್ಟು ಕಡೆ ಇದೆ. ಈ ರೀತಿ ಒಂದಷ್ಟು ಬೆಸ್ಟ್ ಪ್ರಾಕ್ಟೀಸಸ್ ತಂದು ನಮ್ಮ ರಾಜ್ಯದಲ್ಲಿ ಈ ಸರ್ಕಾರಿ ಶಾಲೆಗಳಿಗೆ ನಾವು ಮಾಡಬೇಕು. ಜೊತೆಗೆ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ ಈ ನೇಮಕಾತಿ ಪ್ರೊಸೆಸ್. There are over 73,000 ಅತಿಥಿ ಶಿಕ್ಷಕರು, ನಿಯರ್ಲಿ 70,000 ಹೈಸ್ಕೂಲ್ ಇದು ಪುಟ್ಟಿಗೆ. ನಮ್ಮಲ್ಲಿ ಅತಿಥಿ ದೇವೋ ಭವ ಅಂತೀವಿ. ಆ ಅತಿಥಿ ಶಿಕ್ಷಕರನ್ನ ನೋಡ್ಕೊಳ್ಳೋ ಸ್ಥಿತಿ, ಅವ್ರಿಗೆ ಸಂಬಳ ಯಾವ ಬರುತ್ತೆ, ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ. And they are trained also. ಈ ನಲಿ ಕಲಿಗೆ ನೀವು ಅತಿಥಿ ಶಿಕ್ಷಕರನ್ನ ಕಳಿಸಿದ್ರೆ ಆ ನಲಿ ಕಲಿನಲ್ಲಿ ಏನ್ ಟ್ರೈನಿಂಗ್ ತಗೊಂಡಿರ್ತಾರೆ ಅವರು? ಸೊ ಈ ದೃಷ್ಟಿಯಿಂದ ನೇಮಕಾತಿ ಬಗ್ಗೆ ನೀವು ಒಂದು ಶುರು ಮಾಡಬೇಕು. ಮತ್ತೆ ನಮ್ಗೆ ಇನ್ನೂ ಕೂಡ NEP ಮತ್ತೆ SEP ನಡುವೆ ಏನ್ ವ್ಯತ್ಯಾಸ ಇದೆ, SEP ನಮ್ಗೆಲ್ಲ ಒಂದು ಕೊಟ್ಟಿದ್ರೆ ಮಾತಾಡಕ್ಕೆ ಅನುಕೂಲ ಆಗ್ತಾ ಇತ್ತು. ಒಂದೇನೋ ಒಂದು ಶಾಲೆಗಳಲ್ಲಿ ಒಂದು ನಿರ್ದಿಷ್ಟವಾಗಿ ನಮ್ಮ ಎಜುಕೇಶನ್ ಪಾಲಿಸಿ ಏನು ಅನ್ನೋದು ಒಂದು ನಮ್ಗೆ ಗೊತ್ತಾಗಬೇಕು. ನಾನು ಆಗ್ಲೇ ಹೇಳ್ದಂಗೆ 2016ರಲ್ಲಿ, 2016 ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ, ಸರ್ ಪಟ್ಟಣವರೇ ಹೇಳ, ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಉತ್ತಮ ಕಲಿಕಾ ವಾತಾವರಣವನ್ನು ಸೃಷ್ಟಿಸಿ ಶಾಲೆಗಳಲ್ಲಿ ಕಲಿಕೆಯನ್ನು ಕೇಂದ್ರ ಬಿಂದುವನ್ನಾಗಿಸಲು ಸಾಧ್ಯವಾಗಬಹುದಾದ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಪುನರ್ರಚಿಸುವುದು ಇಂದಿನ ತುರ್ತು ಅಗತ್ಯ. ದಿನದಿಂದ ದಿನಕ್ಕೆ ತೀರಾ ದುರ್ಬಲ ಸ್ಥಿತಿ ಮುಟ್ಟುತ್ತಿರುವ ಸರ್ಕಾರಿ ಶಾಲೆಗಳ ಸಬಲೀಕರಣವಾಗದ ಹೊರತು ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಉದ್ದೇಶ ಸಫಲವಾಗುವುದಿಲ್ಲ ಎಂಬುದನ್ನು ಅರಿತ karnataka ಸರ್ಕಾರ, ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಜೂನ್ 2016ರಲ್ಲಿ ಸರ್ಕಾರಿ ಶಾಲೆಗಳ ಸಬಲೀಕರಣ ಸಮಿತಿಯೊಂದನ್ನು ರಚಿಸಿತ್ತು. ಆ ಸಮಿತಿ ಒಂದು ವರದಿ ಕೊಟ್ಟರು, ಸುಮಾರು 25 ಶಿಫಾರಸುಗಳನ್ನ ಕೊಟ್ಟರು. ಅದರಲ್ಲಿ ಕೇವಲ ಕೆಲವು ಶಿಫಾರಸು ಹೇಳ್ತೀವಿ. ಮೊದಲನೇ ಶಿಫಾರಸು, ಮಕ್ಕಳ ಜೀವ ರಕ್ಷಣಾ ದೃಷ್ಟಿಯಿಂದ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ನಿರಾಳವಾಗಿ ಕಳುಹಿಸುವ ವಾತಾವರಣ ಸೃಷ್ಟಿಯ ಅಗತ್ಯತೆಯಿಂದ ದುಸ್ಥಿತಿಯಲ್ಲಿರುವ ಎಲ್ಲಾ ಶಾಲಾ ಕೊಠಡಿಗಳನ್ನು ತುರ್ತಾಗಿ ನವೀಕರಣಗೊಳಿಸಬೇಕು ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲು ತುರ್ತು ಕ್ರಮ ಕೈಗೊಳ್ಳಬೇಕು. ಇದು ಮುಖ್ಯಮಂತ್ರಿಗಳೇ ರಚಿಸಿದ ಸಮಿತಿ ಕೊಟ್ಟಿರುವ ಶಿಫಾರಸು. ಎರಡನೇದು, ಸರ್ಕಾರಿ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ತರಗತಿಗಳನ್ನು ತಕ್ಷಣ ಪ್ರಾರಂಭಿಸಬೇಕು. LKG UKG catchment area ಆಗುತ್ತೆ. ಮೂರನೇದು, ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರನ್ನು ಪ್ರಧಾನವಾಗಿ ಕಲಿಕೆಗೆ ಮಾತ್ರ ತೊಡಗಿಸಿಕೊಂಡು ಎಲ್ಲಾ ರೀತಿಯ ಕಲಿಕೇತರ ಕೆಲಸಗಳಿಂದ ಅವರನ್ನು ಸಂಪೂರ್ಣ ಮುಕ್ತಗೊಳಿಸಬೇಕು.
ನಾಲ್ಕನೇದು, ಸರ್ಕಾರಿ ಶಾಲೆಗಳ ಗುಣಮಟ್ಟ ಸುಧಾರಿಸಲು ಪ್ರತಿ ಶಾಲೆಗೂ ಕನಿಷ್ಠ ಪ್ರತಿ ತರಗತಿಗೆ ಒಬ್ಬ ಶಿಕ್ಷಕ, ಪ್ರತಿ ವಿಷಯಕ್ಕೊಬ್ಬ ಶಿಕ್ಷಕ ನೇಮಕಾತಿಯ ಅಗತ್ಯವಿದೆ. ಮಕ್ಕಳ ಶಿಕ್ಷಕರ ಆದರ್ಶ ಅನುಪಾತ ಮುಟ್ಟುವವರೆಗೆ ಕನಿಷ್ಠ ವಿಷಯವಾರು ಬೋಧನೆಯ ಪ್ರಮಾಣದ ಅನುಪಾತವನ್ನೂ ಗಮನಿಸಿ ಶಿಕ್ಷಕರನ್ನು ಒದಗಿಸಬೇಕು. 5, ಶಿಕ್ಷಕರು ಸಕ್ರಿಯವಾಗಿ ಕಲಿಕಾ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡು ತಮ್ಮ ವೃತ್ತಿ ನೈಪುಣ್ಯತೆಯನ್ನು ಉನ್ನತೀಕರಿಸಿಕೊಳ್ಳಲು ಕಾಲ ಕಾಲಕ್ಕೆ ಸೂಕ್ತ ಮಾರ್ಗದರ್ಶನ, ತರಬೇತಿ, ಅನುಪಾಲನೆಗೆ ಪೂರಕವಾದ ಬೆಂಬಲ ವ್ಯವಸ್ಥೆಗಳನ್ನು ಬಲವರ್ಧನೆಗೊಳಿಸುವುದು. 6, ಶಿಕ್ಷಣದಲ್ಲಿ ICT ಮಾಹಿತಿ ಸಂವಹನ ತಂತ್ರಜ್ಞಾನ ಭಾಗವಾಗಿ ಸರ್ಕಾರಿ ಶಾಲೆಗಳಲ್ಲಿ ಹೊಸ ತಂತ್ರಜ್ಞಾನಗಳನ್ನು, ನಮ್ಮಲ್ಲಿ ಅನೇಕ ಕಡೆ ಅಟಲ್ ಟಿಂಕರಿಂಗ್ ಸೆಂಟರ್ಸ್ ನಾವು ಮಾಡಿದ್ದೀವಿ ನಾವು, ಅದು ಬಹಳ ಅನುಕೂಲನೂ ಆಗಿದೆ. ಆ ರೀತಿ ಹೊಸ ತಂತ್ರಜ್ಞಾನಗಳನ್ನು ಇ ಲೈಬ್ರರಿ, ಇ ಬುಕ್ ಇತ್ಯಾದಿ ಕಾಲೋಚಿತ ತಂತ್ರಜ್ಞಾನ ಅಳವಡಿಕೆ ಮತ್ತು ತಾಂತ್ರಿಕ ವಿಧಾನಗಳನ್ನು ಅಳವಡಿಸಿಕೊಳ್ಳುವುದು. ಶಿಫಾರಸು 7, ಇಂಗ್ಲಿಷ್ ತರಬೇತಿ ಪಡೆದ ಶಿಕ್ಷಕರಿಂದ ಸರ್ಕಾರಿ ಶಾಲೆಗಳಲ್ಲಿ 1ನೇ ತರಗತಿಯಿಂದಲೇ ಇಂಗ್ಲಿಷ್ ಅನ್ನು ಒಂದು ಭಾಷೆಯಾಗಿ ಪರಿಣಾಮಕಾರಿಯಾಗಿ ಕಲಿಸಬಹುದು, ಸ್ಪೋಕನ್ ಇಂಗ್ಲಿಷ್. 8, ಸರ್ಕಾರಿ ಶಾಲೆಗಳಲ್ಲಿ ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಗಳನ್ನು ಬಲಪಡಿಸಿ ಸರ್ಕಾರಿ ಹಾಗೂ ಸರ್ಕಾರಿ ಅನುದಾನಿತ ಶಾಲೆಗಳನ್ನು ನೆರೆಹೊರೆಯ ಸಮಾನ ಶಾಲೆಗಳನ್ನಾಗಿ ಪರಿವರ್ತಿಸಲು ತುರ್ತು ಕ್ರಮ ವಹಿಸುವುದು. ಸರ್, ನಮ್ಮ ಅರ್ಜಿ ಸಮಿತಿ ಸದಸ್ಯ ನಾನು. ನಿಮ್ಮ ಸುಳ್ಯ ಕ್ಷೇತ್ರದಿಂದ SDMC ಅವರು ಒಂದು ಲೆಟರ್ ಬರೆದು, ನಮ್ಮ ಮಕ್ಕಳು ಶಾಲೆ ಹೋಗೋದು ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ವಿವರಿಸಿದ್ರು. ನಾನು ಹೋದ್ರೆ ದೊಡ್ಡ ಹೊಳೆ, ಆ ಹೊಳೆ ತುಂಬಿಟ್ರೆ ಮಕ್ಕಳು ಶಾಲೆಗೆ ಹೋಗಕ್ಕಾಗೋದಿಲ್ಲ. ಪಕ್ಕದಲ್ಲಿ ಒಂದು ರೈಲ್ವೆ ಟ್ರ್ಯಾಕ್, ಆ ರೈಲ್ವೆ ಟ್ರ್ಯಾಕ್ ಕರ್ರವಾಗಿ ಬರ್ತದೆ. ರೈಲ್ವೆ ಟ್ರ್ಯಾಕ್ ಅಲ್ಲೇ ಮಕ್ಕಳು ಹೋಗ್ಬೇಕು, ಬರಬೇಕು. ಆ ಕುಟುಂಬದವರು ಕೂಡ ರೇಷನ್ನು, ನಿಮ್ಮ ಗ್ಯಾಸ್ ಸಿಲಿಂಡರ್ ಎಲ್ಲ ಅದರಲ್ಲೇ ತಗೊಂಡೋಗ್ಬೇಕು. ಎಲೆಕ್ಟ್ರಿಕ್ ಇಂಜಿನ್ ಬರೋ ಶಬ್ದನೇ ಗೊತ್ತಾಗಲ್ಲ, ಬಿದ್ರೆ 60 ಅಡಿ ಬೀಳ್ಬೇಕು. ನಾನು ಹೋಗಿ ನೋಡಿ ಅರ್ಜಿ ಸಮಿತಿ ಮುಂದೆ ಇಟ್ಟು ಅರ್ಜಿ ಸಮಿತಿಯಿಂದ ಅದನ್ನ ಪ್ರಸ್ತಾಪ ಮಾಡಿ, ಇವತ್ತು ನನಗೆ ಬಹಳ ಖುಷಿ ಆಗುತ್ತೆ. 65 ಲಕ್ಷ ರೂಪಾಯಿ ಖರ್ಚಿನಲ್ಲಿ ಬ್ರಿಡ್ಜ್ ನಾವು ನಿರ್ಮಿಸಕ್ಕೆ ಅರ್ಜಿ ಸಮಿತಿ ಕಡೆಯಿಂದ ಸಾಧ್ಯ ಆಗಿದೆ. ಆ ಮಕ್ಕಳು ಇವತ್ತು ಓಡಾಡ್ತಾರೆ, ಇದನ್ನು ಉದ್ಘಾಟನೆಗೋಸ್ಕರ ನಿಮ್ಮ ಡೇಟ್ಗೋಸ್ಕರ ಆಗ್ತದೆ ಅದು. ಈ ರೀತಿ ನಾವು ಕಂಡಲ್ಲಿ ಈ ಕೊರತೆಗಳನ್ನ ನಾವು ನಿರ್ಮೂಲನ ಮಾಡ್ತಾ ಹೋದ್ರೆ ಅನೇಕ ಸಂಗತಿಗಳಾಗುತ್ತೆ. ಆಮೇಲೆ ಯಾವ್ದು ಬೇಡ. ಸೊ ಇಷ್ಟು ವಿಷಯದಿಂದ ಮಕ್ಕಳಿಗೆ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಕೇವಲ ಅವರು ಅಂಕ, ಮಾರ್ಕ್ಸು, ಆಧುನಿಕ ಮಾರ್ಕ್ಸ್, ಇವರು ಮಾರ್ಕ್ ಎಷ್ಟು ಬಂತು ಮಾರ್ಕ್ ಎಷ್ಟು ಅನ್ನೋಕ್ಕಿಂತ ಜೀವನ ನಿರ್ವಹಣೆ ಮಾಡೋದು ಹೇಗೆ, ಸಮಸ್ಯೆಗಳನ್ನ ಎದುರಿಸೋದು ಹೇಗೆ, ಆ ಒಂದು ಅಂತಃಶಕ್ತಿ ಬರೋ ರೀತಿ ಮಾಡ್ಲಿಕ್ಕೆ ನಮ್ಮ ಸರ್ಕಾರಿ ಶಾಲೆಗಳು ಅತ್ಯುತ್ತಮ ಮಾಧ್ಯಮ ಆಗುತ್ತೆ. ಅದನ್ನ ಮಾಡಬೇಕು. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಮ್ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಸರ್ಕಾರಿ ಶಾಲೆಗಳನ್ನ ನಾವು ಸಬಲೀಕರಣ ಮಾಡಬೇಕು. ಬಹಳ ಕಷ್ಟ ಸ್ಥಿತಿಲಿ ಇದೀವಿ ನಾವು.
ಇವತ್ತೇನಾಗಿದೆ, ನನಗೆ ಇಲ್ಲಿ ಮಾತಾಡೋದಕ್ಕೆ ಒಂದು ದೊಡ್ಡ ಕಾರಣ ಇದೆ. ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದಕ್ಕೆ ನನ್ನ ಮೇಲೆ ಸರ್ಕಾರಿ ಶಿಕ್ಷಣ ಇಲಾಖೆಯ ಋಣ ನನ್ನ ಮೇಲಿದೆ. Because my mother was a school teacher. My mother was a government school teacher for 37 years. It was because of her I am here. ಇವತ್ತೇನಾಗಿದೆ, unfortunately ನಾನು ಓದಿದ್ದು ಕೂಡ ಏಡೆಡ್ ಸ್ಕೂಲಲ್ಲಿ. ಆದರೆ 80-90ನೇ ಇಸ್ವಿ ಆದಮೇಲೆ ನಮ್ಮ ಆಡಳಿತದ ಮನೋಧರ್ಮ ಸರ್ಕಾರಿ ಶಾಲೆಗಳ ಕಡೆ ಬದಲಾವಣೆ ಆಗ್ಬಿಟ್ಟಿದೆ. ನಾನು ಇಬ್ಬರು ಶಿಕ್ಷಣ ಸಚಿವರನ್ನ ಜ್ಞಾಪಿಸ್ಕೋತೀನಿ. ಒಬ್ರು ಶ್ರೀ ಗೋವಿಂದೇಗೌಡ. ಇವತ್ತು ಅನೇಕ ಶಿಕ್ಷಕರು ಅವ್ರ ಫೋಟೋ ಮನೇಲಿ ಇಟ್ಕೊಂಡಿದ್ದಾರೆ. ಆ ರೀತಿ ಒಬ್ಬ ಧೀಮಂತ ಶಿಕ್ಷಣ ಸಚಿವ. ಇನ್ನೊಬ್ರು ಹೆಸರು ಹೇಳಕ್ ಇಷ್ಟಪಡೋದಿಲ್ಲ. ಅವರೊಂದು ನೊಟೋರಿಯಸ್ ಸ್ಟೇಟ್ಮೆಂಟ್ ಮಾಡಿದ್ರು, ಬೀಗೆ ಎಜುಕೇಶನ್ ಮಿನಿಸ್ಟರ್, ಶಿಕ್ಷಣ ಕ್ಷೇತ್ರ ಒಂದು ಅನುತ್ಪಾದಕ ಕ್ಷೇತ್ರ, ನಾನ್ ಪ್ರೊಡಕ್ಟಿವ್ ಸೆಕ್ಟಾರ್ ಅಂತ ಒಂದು ಮಾತು ಹೇಳಿದ್ರು. ಅದು ಯಾವ ಬಾಯಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಆದ್ರೆ ಅದನ್ನ ಇವತ್ತು ಆಡಳಿತ ಬಹಳ ಸೀರಿಯಸ್ ತಗೊಂಡ್ಬಿಟ್ಟಿದೆ. It's non productive sector, unlike irrigation, unlike industries. ಅವ್ರಿಗೆ ಗೊತ್ತಿಲ್ಲ ಇದಿಲ್ಲದೆ ಇದ್ರೆ ಯಾವ ಇಂಡಸ್ಟ್ರಿ ಯಾವ ಇದು ಕೂಡ ಉಪಯೋಗ ಆಗೋದಿಲ್ಲ ಅಂತ. ಇವತ್ತೇನಾಗ್ತಾ ಇದೆ, ಸರ್ಕಾರಿ ಶಾಲೆಗಳ ಬಗ್ಗೆ ಜನರ ವಿಶ್ವಾಸಾರ್ಹತೆ ಇವತ್ತು ಜಾಸ್ತಿ ಆಗ್ಬೇಕಾಗಿದೆ. ವಿಶ್ವಾಸಾರ್ಹತೆ ಜಾಸ್ತಿ ಆಗದೆ ಇದ್ರೆ ಏನು, ನಮ್ಮೆಲ್ಲರ ಮುಂದೆನೂ ಕೂಡ ಉದಾಹರಣೆ ಇದೆ. ಬಂದ್ಬಿಟ್ಟು ಎಲ್ಲರೂ ಕೂಡ ಫೀಸ್ ಜಾಸ್ತಿ ಆಗೋಗ್ಬಿಟ್ಟಿದೆ, ಫೀಸ್ ಕಡಿಮೆ ಮಾಡಿಸಿ ಸರ್, ಒಂದು ಲೆಟರ್ ಕೊಡಿಸಿ ಸರ್, ಫೋನ್ ಮಾಡಿಸಿ ಸರ್. ನಾನು ಕೇಳ್ತೀನಿ, ನಮ್ದು ಒಳ್ಳೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾಕೆ ಸೇರ್ಸಲ್ಲ ಅಂತ. ಬಟ್ ಅವ್ರ ಮನ್ಸಲ್ಲಿ ಬಂದ್ಬಿಟ್ಟಿದೆ, ಗೌರ್ಮೆಂಟ್ ಸ್ಕೂಲ್ ಹೋದ್ರೆ ನಮ್ಮ ಮಕ್ಕಳು ಓದೋದಿಲ್ಲ, ಕಲಿಯೋದಿಲ್ಲ, ಗುಣಮಟ್ಟದ ಶಿಕ್ಷಣ ಸಿಗೋದಿಲ್ಲ. ನಾವು ಫ್ರೀ ಟೆಕ್ಸ್ಟ್ ಬುಕ್ಸ್ ಕೊಡ್ತೀವಿ, ಫ್ರೀ ಯೂನಿಫಾರ್ಮ್ ಕೊಡ್ತೀವಿ, ಮಧ್ಯಾಹ್ನದ ಊಟ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಅಂಡ್ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿರುವ teachers they are very well trained. Degree ಇದೆ, BEd ಆಗಿದೆ, TET ಆಗಿದೆ, CET ಇಂದ RK ಬರ್ತಾರೆ, ಒಳ್ಳೆ ಸಂಬಳ ಸಿಗ್ತಾ ಇದೆ. ಗುಂಡೂರಾವ್ ಚೀಫ್ ಮಿನಿಸ್ಟರ್ ಆದ್ಮೇಲೆ ಶಿಕ್ಷಕರಿಗೆ ಒಳ್ಳೆ ಸಂಬಳ ಅನ್ನೋದು ಬಂತು. ಮುಂಚೆ ಶಿಕ್ಷಕ ಬಡ ಶಿಕ್ಷಕ ಅಂತಾನೆ ಹೇಳ್ತಾ ಇದ್ರು, ಅದು they were going together. ಇವತ್ತು ಅವೆಲ್ಲ ಇದ್ದಾಗ್ಲೂ ಕೂಡ ನಮ್ಮ ಶಾಲೆಗಳಿಗೆ ಯಾಕೆ ಮಕ್ಕಳನ್ನ ಕಳಿಸ್ತಾ ಇಲ್ಲ? ಇದು ಕಳಿಸ್ತಾ ಇರೋದ್ರಿಂದ ಎರಡು ತೊಂದರೆ ಆಗುತ್ತೆ. ಮೊದಲನೇದು, ಬಹಳ ದೊಡ್ಡ ಸಂಖ್ಯೆಯ ಸಮುದಾಯ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗ್ತಾರೆ, ಪ್ರತಿಭೆ ಇದ್ರೂ ಕೂಡ ಅವ್ರಿಗೆ ಅವಕಾಶ ಸಿಗೋದಿಲ್ಲ. ಎರಡನೇದು, ಸಾಲಗಾರರಾಗ್ತಾರೆ. ನಂದೊಂದು ಅಂದಾಜಿದೆ, ಅವರ ಆದಾಯದ 20% ಹಣವನ್ನ ಮಕ್ಕಳ ಶಿಕ್ಷಣಕ್ಕೆ ಅವರು ಕೊಡ್ತಾ ಇದ್ದಾರೆ. ಏನೋ ಒಂದು ಆಸೆ ಅವ್ರಿಗೆ, ಪಾಪ ಕಾನ್ವೆಂಟ್ ಅನ್ನೋಕ್ಕೂ ಬರಲ್ಲ, ಕಾರ್ಮೆಂಟ್ ಅಂತಾರೆ. ಕಾರ್ಮೆಂಟ್ ಕಳಿಸ್ಬೇಕು, ಆ ಬಣ್ಣ ಬಣ್ಣದ ಯೂನಿಫಾರ್ಮ್ ಹಾಕಬೇಕು, ಆ ಬಸ್ಸಲ್ಲಿ ಕಳಿಸ್ಬೇಕು, ಕಳಿಸ್ತಾರೆ. ಆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂದ್ರೆ ಗಾದೆ, ಅವ್ರ ಕೈಲಿ ಆಗ್ತಾ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಮ್ದೊಂದು ಬಹಳ ದೊಡ್ಡ ಜವಾಬ್ದಾರಿ, ನಮ್ಮ ಸರ್ಕಾರಿ ಶಾಲೆಗಳ ಮಹತ್ವವನ್ನ ಆಡಳಿತ ಅರ್ಥ ಮಾಡಿಕೊಂಡು ಅದನ್ನ ಚೆನ್ನಾಗಿ ಬೆಳೆಸಿ ಉದ್ಧಾರ ಮಾಡೋದು. ಇಲ್ಲಿ ನಮ್ಮ ಗೋಪಾಲಯ್ಯವರು ಶಾಸಕರಿದ್ದಾರೆ. ಅವ್ರ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಒಂದು ಶಾಲೆ ಮಾಡಿದ್ದಾರೆ, karnataka ಪಬ್ಲಿಕ್ ಸ್ಕೂಲ್.
ಹೇಳ್ತಿದ್ರು ಸರ್, ಬನ್ನಿ.
ಬಹಳ ಒಂದು ಒಳ್ಳೆ ಶಾಲೆ. ಆ ತರ ಬೇರೆ ಬೇರೆ ಕಡೆ ಪ್ರಯತ್ನ ಆಗ್ತಾ ಇದೆ.
ಬೆಂಗಳೂರಿನಲ್ಲಿ ಒಂದು ಕಣ್ವಾ ಡಯಾಗ್ನೋಸ್ಟಿಕ್ಸ್ ಅಂತ ಇದೆ, ಡಾಕ್ಟರ್ HM Venkatappa ಅಂತ, ನಮ್ಮ ಏರಿಯಾದಲ್ಲೇ ಇರೋದು. ಈಗ ಒಂದು ನಾನು ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ಒಂದು ದಿವಸ ನಮ್ಮ ಮನೆಗೆ ಬಂದರು. ಬಂದು ನಮ್ಮ ಊರಿಗೆ ಹೋಗೋಣ ಬರ್ತೀರಾ ಅಂದ್ರು. ಹೋಗೋಣ ಸರ್ ಅಂದೆ. ಹೋಗಿ ಅವ್ರ ಮನೆ ಕರ್ಕೊಂಡೋಗಿ ಎದುರುಗಡೆ ಬಿದೋಗಿದೆ ಸ್ಕೂಲು. ಸರ್ ನಾ ಇಲ್ಲೇ ಓದಿದ್ದು ಅಂದ್ರು. ಇನ್ನೊಂದು ಸ್ಕೂಲ್ ಕರ್ಕೊಂಡು ಹೋದ್ರು, ಇದೇ ನನ್ನ ಹೈಸ್ಕೂಲ್ ಅಂದ್ರು. ಸರ್ ಒಂದು ಸಹಾಯ ಮಾಡ್ತೀರಾ ಅಂದ್ರು. ಏನ್ ಸರ್ ಅಂದೆ. ನಾನು ಒಂದು ಸ್ಕೂಲ್ ಕಟ್ಟಿಸ್ಕೊಡ್ತೀನಿ, ಅವಕಾಶ ಕೊಡ್ತೀರಾ ಅಂದ್ರು. ಸರ್ ಎಷ್ಟು ಖರ್ಚು ಮಾಡ್ಬೋದು ನೀವು? ಒಂದು 6 ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ ಸರ್. 6 crores sir, ನೀವು ಖಂಡಿತ ಕಟ್ಟಿ, ಹೇಗಾದ್ರು ಮಾಡಿ ಒಂದು karnataka ಪಬ್ಲಿಕ್ ಸ್ಕೂಲ್ ಕೊಡ್ತೀವಿ, LKG to +2 ಇರೋ ರೀತಿ ನಾನು ಮಾಡೋಣ ಅದೇ. ಕಳೆದ 2 ತಿಂಗಳ ಹಿಂದೆ ಅದರ ಲೋಕಾರ್ಪಣೆ ಆಯಿತು. ಉಪಸಭಾಧ್ಯಕ್ಷರೇ, he has spent 14 crores, 14 ಕೋಟಿ ರೂಪಾಯಿ ಕೊಟ್ಟು ಅದ್ಭುತವಾದ ಶಾಲೆ ಕಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನಮ್ಮೂರು ಜನ ಚನ್ನಪಟ್ಟಣಕ್ಕೆ ಪ್ರೈವೇಟ್ ಸ್ಕೂಲ್ ಯಾಕೆ ಹೋಗ್ಬೇಕು, ಇಲ್ಲೇ ಓದ್ಲಿ. ಅಷ್ಟೇ ಅಲ್ಲ, ಪ್ರತಿ ವರ್ಷ 10 ಲಕ್ಷ ರೂಪಾಯಿ ಮೇಂಟೆನೆನ್ಸ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಸಾಮಾನ್ಯವಾಗಿ ಯಾರು ಮಾಡಿ, ಎಲ್ಲರೂ ಕೂಡ ಲೇನಾ ಬ್ಯಾಂಕೇ ಇರುವಾಗ ದೇನಾ ಬ್ಯಾಂಕ್ ಬಹಳ ಕಡಿಮೆ. ಇದೊಂದು ದೇನಾ ಬ್ಯಾಂಕ್ ಇದು. ನಾನು ಇವತ್ತು ಆ ವೆಂಕಟಪ್ಪನವರ ನಾನು ಜ್ಞಾಪಕಸ್ಥೆ, ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗೆ ಬೇರೆ ಬೇರೆ ಕಡೆ ಸಮುದಾಯಗಳು. ನಾನೊಂದು ಬಂಟ್ವಾಳದಲ್ಲಿ ಒಂದು ಶಾಲೆಗೆ ಹೋಗಿದ್ದೆ, ದದರ್ಗ. ಆ ಶಾಲೆಯಲ್ಲಿ ಸ್ಟ್ರೆಂತ್ ಸುಮಾರು 20, 27ಕ್ಕೋ 30ಕ್ಕೋ ಇಳಿದ್ಬಿಟ್ಟಿತ್ತು. ಅಲ್ಲೊಬ್ರು ಅಂಚಲ್ ಅಂತ, ಅಂಚಲ್ ಅವರೊಂದು ದುರ್ಗಾ ಪರಮೇಶ್ವರಿ ಟ್ರಸ್ಟ್ ಅಂತ ಮಾಡ್ಕೊಂಡು ಇಷ್ಟು ಚೆನ್ನಾಗಿ ಮಾಡಿದ್ರು ಉಪಾಧ್ಯಕ್ಷರೇ. ಶಾಲೆ ಕಟ್ಟಿದ್ರು, ಬಸ್ಗಳನ್ನ ತಂದ್ರು, ಟೀಚರ್ಸ್ ಸೇರಿಸಿದ್ರು. 30 ಜನ ಮಕ್ಕಳಿದ್ದ ಜಾಗದಲ್ಲಿ ನಾನು ಹೋಗಿದ್ದ ದಿವಸ 650 ಮಕ್ಕಳಿದ್ರು, 650. ಇವಾಗ 1000 ಕೂಡ ಜಾಸ್ತಿ ಆಗಿದೆ. ಈ ರೀತಿ ಅನೇಕರನ್ನು ನೋಡಿದ್ದೀನಿ. ಸೊ ಇವತ್ತು ಶಾಲೆ ಮಾಡಬೇಕು ಅಂತ ಜನ ಮುಂದೆನೂ ಕೂಡ ಬರ್ತಾರೆ. ಆ ಶಾಲೆಯಲ್ಲಿ ಓದಿದ್ರೆ ನಿಜವಾಗ್ಲೂ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಈ ನೆಲಕ್ಕೆ ಅಂಟ್ಕೊಂಡಿರ್ತಾರೆ, ಈ ನೆಲದ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಾರೆ. ನಾನು ಸ್ಕೂಲ್ ನೋಡಿದೆ ಜಾರ್ಜ್ ಅವರೇ, ಆ ಸ್ಕೂಲ್ ಹೆಸರು ನಂಗೆ ಖುಷಿ ಕೊಡ್ತು. Global International Indian School, Global International Indian School, Bannerghatta ರೋಡಲ್ಲಿ. ಎಷ್ಟಪ್ಪ ಫೀಸು ಅಂತಂದೆ, 8.5 ಲಕ್ಷ ಪರ್ ಇಯರ್. ನಾನು ಖಾಸಗಿ ಶಾಲೆಗಳ ಬಗ್ಗೆ ಮಾತಾಡಕ್ ಹೋಗಲ್ಲ, ಅದು ಅಶೋಕ ಹೋಟ್ಲ್ಗೆ ಹೋಗ್ಲಿ, ಶಾಂಗ್ರಿಗಳ ಹೋಗ್ಲಿ, ದರ್ಶಿನಿಗೂ ಇದೆ, ದರ್ಶಿನಿ ಹೋಟ್ಲ್ಗೆ ಹೋಗೋರಿದೆ, ಫುಟ್ಪಾತ್ ಮೇಲೂ ತಿನ್ನೋರು ಇದ್ದಾರೆ. ಆದ್ರೆ ಫುಟ್ಪಾತ್ ಮೇಲೆ ತಿನ್ನೋ ಕಡೆ ಒಂದು ಒಳ್ಳೆ ಗುಣಮಟ್ಟದ ಆಹಾರ ಕೊಟ್ಟರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಈಗ ನಾನು ಯಾಕೆ ಈ ವಿಚಾರ ತಗೊಂಡೆ ಅಂತಂದ್ರೆ, ಇದ್ರ ಬಗ್ಗೆ ಸರ್ಕಾರ, ನಾವೆಲ್ಲ ಶಾಸಕರು ಇದ್ರ ಬಗ್ಗೆ ಯೋಚನೆ ಮಾಡಿ, ಆ ಧ್ವನಿ ಇಲ್ಲದ ಸಮುದಾಯನೇ ಇದೆ ಆ ಮಕ್ಕಳು. ನಾ ಕೇರಳದಲ್ಲಿ ನೋಡಿದ್ದೀನಿ. ಕೇರಳದ ಜನಸಂಖ್ಯೆಯಲ್ಲಿ first preference they will give to government school, second preference aided school, last preference the so called private schools. ಆ ರೀತಿ ಅವ್ರದ್ದು ಅಲ್ಲಿ ವ್ಯವಸ್ಥೆ ಇದೆ. ಸೊ ನಮ್ಮಲ್ಲಿ ಇದು ಮಾಡಕ್ ಯಾಕೆ ಆಗೋದಿಲ್ಲ? ನಾನು ಹಿಂದೆ ಶಿಕ್ಷಣ ಸಚಿವಾಗಿದ್ದಾಗ unfortunately I was a war time general, not a peace time general. Covid ಬಂದಾಗ ಶಾಲೆಗೆ ನಡೆಸೋದು ಕಷ್ಟ ಇದ್ದಾಗ ಎಜುಕೇಶನ್ ಮಿನಿಸ್ಟರ್ ಆಗಿದೆ. ಆದ್ರೂ ಕೂಡ ವಿದ್ಯಾಗಮ ಎಲ್ಲ ತರಕ್ ನಾವು ಪ್ರಯತ್ನ ಪಟ್ವು ನಾವು. ಸೊ ಈ ಹಿನ್ನೆಲೆಯಲ್ಲಿ ನಾನು ತಮ್ಮ ಮುಂದೆ ಇಷ್ಟು ವಿಚಾರ ಇಡಕ್ಕೆ ಇಷ್ಟಪಡ್ತೀನಿ. ರಾಜ್ಯದಲ್ಲಿ ಸುಮಾರು 41,000ಕ್ಕೂ ಹೆಚ್ಚು ಪ್ರಾಥಮಿಕ ಶಾಲೆಗಳು ಸರ್ಕಾರಿ.
ಸುಮಾರು 4800ಕ್ಕೂ ಹೆಚ್ಚು ಸರ್ಕಾರಿ ಪ್ರೌಢಶಾಲೆಗಳು ಕಾರ್ಯನಿರ್ವಹಿಸುತ್ತೆ. ಸಬ್ಜೆಕ್ಟ್ ಕರೆಕ್ಷನ್, ಫಿಗರ್ಸ್ ಹೆಚ್ಚು ಕಡಿಮೆ ಇರ್ಬೋದು. ಸುಮಾರು 1,80,000 ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 1,80,000. ರಾಜ್ಯ ಸರ್ಕಾರದ ಆಯವ್ಯಯದ ಬಹುಪಾಲು ಮೊತ್ತ ಸರ್ಕಾರಿ ಶಾಲೆಗಳ ಸಬಲೀಕರಣ, ಗುಣಮಟ್ಟ ಶಿಕ್ಷಣ ನೀಡಲು ವ್ಯಯಿಸಬೇಕು ಅನ್ನೋದು ನಮ್ಮ ಉದ್ದೇಶ, ಭಾವನೆ. ಅದ್ರ ಜೊತೆಗೇನೆ ವಿದ್ಯಾರ್ಥಿಗಳ ದಾಖಲಾತಿ. ಕೋವಿಡ್ ಸಮಯದಲ್ಲಿ ನನ್ ಚೆನ್ನಾಗಿ ನೆನಪಿದೆ, ಒಂದೇ ವರ್ಷದಲ್ಲಿ ಸರ್ಕಾರಿ ಶಾಲೆಗಳ ಮಕ್ಕಳ ಸಂಖ್ಯೆ 2 ಲಕ್ಷ ಜಾಸ್ತಿ ಆಗಿತ್ತು. ಈಗ ಪ್ರತಿ ವರ್ಷ 2.5ರಿಂದ 3 ಲಕ್ಷ ಕಡಿಮೆ ಆಗ್ತಾ ಇದೆ. ಸನ್ಮಾನ್ಯ ಉಪಾಧ್ಯಕ್ಷರೇ, ವೆಂಕಟಶಿವ ರೆಡ್ಡಿ ಅವರು ಇಲ್ಲಿದ್ದಾರೆ. ಶ್ರೀನಿವಾಸಪುರ ತಾಲೂಕಲ್ಲಿ ಒಂದು ಓಬೇನಹಳ್ಳಿ ಅಂತ. ಓಬೇನಹಳ್ಳಿ ಬಗ್ಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ಒಂದು ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್, ಕಿರಿಯ ಪ್ರಾಥಮಿಕ ಶಾಲೆ. ಅಲ್ಲಿರೋದು 1, 2, 3, 4, 5, 5 ಕ್ಲಾಸ್, ಅಂದ್ರೆ 1 to 5 classes. ಇಡೀ ಸ್ಕೂಲಲ್ಲಿ ಇರೋದು ಒಬ್ಳೆ ಹುಡುಗಿ, ನಂದಿನಿ ಅಂತ. ನಂಗೆ ಆಶ್ಚರ್ಯ ಆಯ್ತು, ಒಬ್ಳು ಹುಡುಗಿ ಏನಪ್ಪ ಮಾಡಕ್ ಸಾಧ್ಯ? ಹೋದೆ ನಾನು ಆ ಸ್ಕೂಲ್ ಹುಡ್ಕೊಂಡು ಹೋಗ್ಬಿಟ್ರೆ ಆ ಸ್ಕೂಲಲ್ಲಿ ಆ ಟೀಚರ್ ಅವತ್ತು ರಜಾ. ಅದಕ್ಕೆ ಮೇಷ್ಟ್ರು ಬೇರೆ ಊರಿಂದ ಬಂದೆ, ನಾನು ಬರೋದೇನು ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಅವ್ನು ಬಂದು ಯಾರೋ ಪಾಠ ಮಾಡ್ತಾನೆ ಪಾಪ, ಮೇಷ್ಟ್ರು ಮಾಡ್ತಾ ಇದ್ದಾರೆ. ನಾ ಹುಡುಗಿ ಅವ್ರನ್ನ ಕಳಿಸ್ಬಿಟ್ಟು ಆ ಹುಡುಗಿ ಮುಂದೆ ಕೂತ್ಕೊಂಡು ಒಂದು ಪಾಠ ಓದಿಸ್ದೆ, ಒಂದು ಪದ್ಯ ಕೇಳಿದೆ, ಒಂದು ಲೆಕ್ಕ ಕೇಳಿದೆ. ಆಮೇಲೆ ಕೇಳಿದೆ, ಬೆಳಗ್ಗೆಯಿಂದ ನಿಮ್ಗೆ ಏನೇನು ಪೀರಿಯಡ್ಸ್ ಇರುತ್ತೆ ಅಂತ. ಆ ಹುಡುಗಿ ಹೇಳ್ತು ಪಾಪ, I still remember ಆ ಬ್ರೈಟ್ ಐಸು, ಆ ಯೂನಿಫಾರ್ಮು, ಆ ಉತ್ಸಾಹ ಮುಖದಲ್ಲಿ ಒಬ್ಬಳೇ ಇದ್ರು ಕೂಡ. ಒಳ್ಳೆಯದು, ಬೆಳಗ್ಗೆ ಇಂಗ್ಲಿಷ್ ಇರುತ್ತೆ, ಆಮೇಲೆ ಕನ್ನಡ ಇರುತ್ತೆ, ಆಮೇಲೆ ಮ್ಯಾಥ್ಸ್ ಇರುತ್ತೆ, ಫಿಫ್ತ್ ಪೀರಿಯಡ್ ಸ್ಪೋರ್ಟ್ಸ್ ಇರುತ್ತೆ ಎಂದು. ಸ್ಪೋರ್ಟ್ಸು ಏನ್ ಮಾಡ್ತೀಯಮ್ಮ ಒಬ್ಳೆ? ಸೊ ಒಬ್ಳೆ ಆಟ ಆಡ್ಕೊಡ್ತೀನಿ ಸರ್ ಅಂತ. That was a chilling experience for me. ನಾವು ಹುಡುಗಿ ಬಾಲ್ಯನ ಕಿತ್ಕೋತಾ ಇಲ್ವಾ ಅಂತ ಅನಿಸ್ತು. ನನ್ನ ಪ್ರಕಾರ ಮಕ್ಕಳು ಶಾಲೆ ಒಳಗಡೆ ಕಲಿಯೋದಕ್ಕಿಂತ ಶಾಲೆ ಹೊರಗಡೆ ಕಲಿಯೋದೇ ಜಾಸ್ತಿ. ಫ್ರೆಂಡ್ಸ್ ಇರಬೇಕು, ಆಟ ಆಡಬೇಕು, ಜಗಳ ಆಡಬೇಕು, ಮತ್ತೆ ಸ್ನೇಹಿತರಾಗಬೇಕು. ಇದು ಜೀವನದ ಕಲಿಕೆಯ ಭಾವ. ಆಮೇಲೆ ಪಾಟೀಲ್ ಅವರೇ ಆಶ್ಚರ್ಯ ಏನ್ ಗೊತ್ತಾ, even that child does not belong to that school. School ಮುಚ್ಚಿಬಿಡುತ್ತೆ ಅಂತ ಇನ್ನೊಂದು ಮಗುನ ಸಾಲ ತಂದಿದ್ದು ಆ ಸ್ಕೂಲ್ಗೆ. ಹೀಗಾಗ್ಬಿಟ್ರೆ ಒಂದ್ ಮಗು, ಎರಡು ಮಗು, ಮೂರ್ ಮಗು ಇಟ್ಕೊಂಡು ಮಾಡಿದ್ರೆ. ಇನ್ನೊಂದು ನೋಡಿದೆ, ದಕ್ಷಿಣ ಉತ್ತರ ಕನ್ನಡದಲ್ಲಿ ಟೀಚರ್ ಬೆಲ್ ಹೊಡಿತಾರೆ, ಮಗು ಬಂದು ನಿಂತ್ಕೊಳ್ಳುತ್ತೆ, ಟೀಚರ್ ಪ್ರೇಯರ್ ಹೇಳ್ಕೊಡ್ತಾರೆ, ಮಗು ಹೇಳುತ್ತೆ, ಇಬ್ರೇ. ಇದು ಯಾವುದೇ ದೃಷ್ಟಿಯಿಂದ ಒಳ್ಳೇದಲ್ಲ. ಅದಕ್ಕೆ ನಾವು ಹಿಂದೆ ಯೋಚಿಸಿದ್ವು, ಈಗೇನೋ ಅದನ್ನ ಸರ್ಕಾರ ಕೂಡ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಥವಾ ಪಂಚಾಯಿತಿ ಮಟ್ಟದಲ್ಲಿ ಒಂದು ಫುಲ್ ಫ್ಲೆಜ್ಡ್ ಸ್ಕೂಲ್ ಆಗ್ಬೇಕು. Full fledged school, it should have teachers for all classes, all subjects. ಜೊತೆಗೆ ನಮ್ಮ ಕ್ರಾಫ್ಟ್ಸು, ಆರ್ಟ್ಸು, ಸ್ಪೋರ್ಟ್ಸು ಏನಿದೆ ಅದಕ್ಕೆಲ್ಲನೂ ಬೇಕು, ಗ್ರೌಂಡ್ ಇರ್ಬೇಕು, ಎಲ್ಲ ಮಾಡಬೇಕು. Instead of going for number of schools, let us introduce transport system.
ನಾನು ಸುಳ್ಯ ಹತ್ರ, ಇಲ್ಲಿ ಭಾಗೀರಥಿ ಮುರಳಿ ಇದ್ದಾರೆ, ಸುಳ್ಯ ಹತ್ರ ಸುಳ್ಯ ಕೇರಳ ಬಾರ್ಡರ್ ಒಂದು ಸ್ಕೂಲ್ಗೆ ಹೋಗಿದೆ. ಅಲ್ಲಿ ಒಬ್ರು ನಿಜವಾಗ್ಲು ಆ committed teacher, I forgotten her name, Jalajakshi. ಅವರು ನೋಡಿದ್ರಂತೆ ಪ್ರೈವೇಟ್ ಸ್ಕೂಲ್ಗೆಲ್ಲ ಮಕ್ಕಳು ಕಾರಲ್ಲಿ ಹೋಗ್ತಾ ಇರುವಾಗ ವ್ಯಾನಲ್ಲಿ SDMC ಅವ್ರ ಜೊತೆ ಮಾತಾಡಿದ್ರು, ಸರ್ ನಾವೊಂದು ಸೆಕೆಂಡ್ ಹ್ಯಾಂಡ್ ಮಾಡ್ತೀವಿ ಅಂತ ತಗೊಂಡ್ರೆ ಮಕ್ಕಳು ಕರ್ಕೊಂಡ್ ಬರ್ಬೋದು ಅಂತ. ಓಡಿಸೋರು ಯಾರು? ನಾನು ಓಡಿಸ್ತೀನಿ ಸರ್ ಅಂದ್ರು ಟೀಚರ್. SDMC agree, ಒಂದು ಸೆಕೆಂಡ್ ಹ್ಯಾಂಡ್ ಮಾಡ್ತೀವಿ ಅಂತ ತಗೊಂಡು ನಾವು ಅವ್ರ ಮನೆಗೆ ಹೋಗಿ ಆ ಕಾರಿಂದನೇ ಆ ಮಕ್ಕಳು ಹತ್ಕೊಳ್ಳೋದೆಲ್ಲ ನೋಡೋದಕ್ಕೆ I went to the school. ಸುಮಾರು 25 ಜನ ಮಕ್ಕಳು, ಇವತ್ತು ಸ್ಟ್ರೆಂತ್ ಜಾಸ್ತಿ ಆಗಿದೆ. ಆ ಮಕ್ಕಳು ಆಕ್ಟಿವಿಟೀಸ್ ನೋಡಿ ಬಹಳ ಖುಷಿ ಆಗುತ್ತೆ. ಅಂತವ್ರನ್ನ ನಾವು ಗುರುತಿಸ್ಬೇಕು ನಾವು. ಸೊ ಹೀಗೆ ಮಾಡಿದ್ರೆ, ವಾರಕ್ಕೊಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋದ್ರೆ, ಆ ಮಕ್ಕಳ ಜೊತೆ ಮಾತಾಡಿದ್ರೆ, ಮಕ್ಕಳಿಗೆ ಒಂದಷ್ಟು ಪ್ರೇರಣಾದಾಯಿ ಪ್ರಸಂಗಗಳನ್ನ ಹೇಳಿದ್ರೆ, ಟೀಚರ್ಸ್ಗೆ ಒಂದು ಬೆನ್ ತಟ್ಟಿದ್ರೆ, that will be a great contribution. ಅವೇನು ದುಡ್ಡು ಕಾಸು ಖರ್ಚು ಮಾಡೋದೇನು ಅಗತ್ಯ ಇಲ್ಲ. ಆದ್ರೆ ನಮ್ದು ಸಾಫ್ಟ್ ಕಾರ್ನರ್ ಜಾಸ್ತಿ ಆಗ್ಬಿಟ್ಟಿದೆ ಖಾಸಗಿ ಶಾಲೆಗಳಿಗೆ. ಗೌರ್ಮೆಂಟ್ ಸ್ಕೂಲ್ ಇರುತ್ತೆ, ಪಕ್ಕದಲ್ಲೇ ಖಾಸಗಿ ಶಾಲೆ ಕೊಡ್ತೀವಿ, ಅಲ್ಲಿಂದ 100 ಮೀಟರ್ ಆಚೆ ಸರ್ಕಾರಿ ಶಾಲೆ ಕೊಡ್ತೀವಿ. ಅಲ್ಲಿಂದ ನೋಡ್ಬಿಟ್ಟು ಈ ಹುಡುಗ ನನ್ನ ಆ ಹುಡುಗ ಆ ಸ್ಕೂಲ್ ಹೋಗ್ತಾನೆ, ನಾನು ಆ ಸ್ಕೂಲ್ಗೆ ಹೋಗ್ತೀನಿ ಅಂತ ಹಠ ಹಿಡಿಯೋಕೆ ಶುರು ಮಾಡ್ತಾನೆ. ಸೊ ಅದಕ್ಕೋಸ್ಕರ ಈ ಲೈಸೆನ್ಸಿಂಗ್ ಪಾಲಿಸಿ ಅಥವಾ ಪರ್ಮಿಷನ್ ಕೊಡೋದ್ರ ಬಗ್ಗೆ I think ಸರ್ಕಾರ it should revisit. ನಾನು ಆಗ್ಲೇ ಹೇಳ್ದಂಗೆ ಸುಮಾರು ಕೆಲವು ಶಾಲೆಗಳಿಗೆ ಹೋಗ್ತೀನಿ, ಇವ್ರದ್ದೇನೋ ಒಂದು ನಾರ್ಮ್ ಇದೆ, ಇಷ್ಟು ಮಕ್ಕಳಿಗೆ ಇಷ್ಟು ಟೀಚರ್ಸ್ ಇರ್ಬೇಕು ಅಂತ. ಆದ್ರೆ ಮಕ್ಕಳು ಬೇರೆ ಬೇರೆ ಸಬ್ಜೆಕ್ಟ್ ಕಲಿಯ ಹಿಂಗೆ ಇಬ್ರು ಟೀಚರ್ಸು 60 ಜನ 40 ಜನ ಮಕ್ಕಳಿದ್ರೆ ಏನ್ ಪಾಠ ಹೇಳ್ಕೊಡ್ತಾರೆ? 1 2 3 ಒಂದೇ ಕ್ಲಾಸ್ ರೂಮು, 4 5 ಒಂದೇ ಕ್ಲಾಸ್ ರೂಮು, ಹೆಂಗ್ ನಾನೇ ಹೋಗಿದ್ದೇನೆ ಕ್ಲಾಸ್ಗಳಲ್ಲಿ. ಸೊ ಅದಕ್ಕೋಸ್ಕರ ನನ್ನ ರಿಕ್ವೆಸ್ಟ್ ಇರೋದು ಸರ್ಕಾರಕ್ಕೆ, ಮುಂದಿನ 2 ವರ್ಷ ನಾವು ಗುಣಮಟ್ಟದ ಶಿಕ್ಷಣದ ವರ್ಷಗಳು ಅಂತ ನಾವು ತೀರ್ಮಾನ ಮಾಡಬೇಕು. We should dedicate the coming 2 years. ಹೇಗೆ ನೀವು ಸೆಮಿ ಕಂಡಕ್ಟರ್ ಬಗ್ಗೆ ಎಲ್ಲಾನು ಕೂಡ ಯೋಚನೆ ಮಾಡ್ತೀರಾ, ಹಾಗೆ ಗುಣಮಟ್ಟದ ಶಿಕ್ಷಣದ ವರ್ಷಗಳು ಅಂತ ನಾವು ತೀರ್ಮಾನ ಮಾಡಬೇಕು. ಮತ್ತೆ ಆಯವ್ಯಯದಲ್ಲಿ ಶಿಕ್ಷಣಕ್ಕೆ 80%, 85% ಸ್ಯಾಲರಿಗೆ ಹೋಗ್ಬಿಡುತ್ತೆ. ಇನ್ 15% ಅಲ್ಲಿ ಯಾವುದು ಮೂಲಭೂತ ಸೌಲಭ್ಯ ಮಾಡಕ್ ಸಾಧ್ಯ? ಈ ಸಂದರ್ಭದಲ್ಲಿ ದೊರೆಸ್ವಾಮಿ ಅಂತ ಒಬ್ರು ನಮ್ಮ PS college ಅವರಿದ್ರು, PS ಕಾಲೇಜಿನ ಮುಖ್ಯಸ್ಥರು, ನಮ್ಮ ಸರ್ಕಾರ ಇದ್ದಾಗ ಎಜುಕೇಶನ್ ಅಡ್ವೈಸರ್ ಆಗಿದ್ರು. ಅವರೊಂದು ಮೂವ್ಮೆಂಟ್ ಸ್ಟಾರ್ಟ್ ಮಾಡಿದ್ರು, ದತ್ತು ತಗೊಳ್ಳೋದು, ಶಾಲೆಗಳನ್ನ ದತ್ತು ತಗೊಳ್ಳೋದು. Sir, many universities they came forward. ಅವರು ತಗೊಂಡು ನಾವು ಡೆವಲಪ್ ಮಾಡ್ತೀವಿ ಅಂತ ಎಲ್ಲ ಬಂದ್ರು. ಅದು ರೇವಾ ಇರ್ಬೋದು, ನಿಮ್ಮ ಪ್ರೆಸಿಡೆನ್ಸಿ ಇರ್ಬೋದು, ಯಾವುದೋ ಯೂನಿವರ್ಸಿಟಿಗಳು. ಅದಾದ ಎಲ್ಲಿ ಮುಂದುವರೆದಿದ್ಯಾ, ನಿಂತಿದ್ಯಾ, ಎಷ್ಟು ಮಟ್ಟ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ? I request the department to furnish me the detail. ಯಾವ್ಯಾವ ಶಾಲೆನ ದತ್ತು ತಗೊಂಡಿದ್ರು, ಎಷ್ಟು ಶಾಲೆಗಳ ಅಭಿವೃದ್ಧಿ ಆಗಿದೆ, ಅದನ್ನ ಮಾಡಬೇಕು ಅಂತ. ಮತ್ತೆ ಒಂದು ನೈಬರ್ಹುಡ್ ಪಾಲಿಸಿ ತರ ಪ್ರೈವೇಟ್ ಸ್ಕೂಲ್ ಅವರು ಒಂದು ಗೌರ್ಮೆಂಟ್ ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡ್ರೆ, ಈಗ ಅನೇಕ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ಸೇ ಇಲ್ಲ, ಫಿಸಿಕಲ್ ಎಜುಕೇಶನ್ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ. ನೀವು ಅವತ್ತೊಂದು ಮಾತು ಕೇಳಿದ್ರಿ, ನಿಮ್ಮ ಸೆನ್ಸಸ್ಸು, ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಎಲೆಕ್ಷನ್ ಇದಕ್ಕೆ ಎಲ್ಲದಕ್ಕೂ ಕೂಡ ಸರ್ಕಾರಿ ಶಾಲಾ ಶಿಕ್ಷಕರೇ ಯಾಕೆ ಬೇಕು? ಅವರು ಶಿಕ್ಷಣ ನೀಡೋದ್ ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡಬೇಕು. ಅವ್ರು ತರಕಾರಿ ತರಬೇಕು, ಹೆಚ್ಚಿಸ್ಬೇಕು, ಅಡಿಗೆ ಮಾಡಿಸ್ಬೇಕು, ಇನ್ಯಾವುದೋ ಮೀಟಿಂಗ್ ಹೋಗ್ಬೇಕು, ವಾರಕ್ಕೆ 2 ಮೀಟಿಂಗು. ಸೊ ಅದಕ್ಕೋಸ್ಕರ ಶಿಕ್ಷಣ ನೀಡೋದ್ರ ಬಗ್ಗೆನೆ ಅವ್ರಿಗೆ ಕಂಪ್ಲೀಟ್ ಜವಾಬ್ದಾರಿ ಕೊಟ್ಟು ಮಾಡ್ಬೇಕು. ಮೊನ್ನೆ ಏನೋ ಒಂದು ತಗೊಂಡ್ರಿ, ಇಷ್ಟು ಪರ್ಸೆಂಟ್ ಕಡಿಮೆ ಬಂದ್ರೆ ಆ ಶಿಕ್ಷಕರಿಗೆ ಪನಿಷ್ಮೆಂಟ್ ನಾವು ಕೊಡೋದು ಅಂತ ಪೇಪರ್ ಅಲ್ಲಿ ಓದಿದೆ ನಾನು. Punishment may not be the answer, motivation is answer. ಅವ್ರಿಗೆ ಮೋಟಿವೇಟ್ ಮಾಡ್ಬಿಟ್ಟು ನೋಡಿ ಬೇರೆ ಶಾಲೆಗಳಲ್ಲಿ ಇದೆ ನೀವು ಮಾಡಿ ಅಂತ. I think as education minister ಅಥವಾ as persons who are interested in this education, ನಾವು ಹೆಚ್ಚೆಚ್ಚು ಶಾಲೆಗಳಿಗೆ ಹೋಗಿ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಿದ್ರೆ ಅವ್ರು ನಮಗೆ ಜಾಸ್ತಿ ಕಲಿಸ್ತಾರೆ. They are so smart today. So ಈ ಕೆಲಸನ ನಾವು ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ತುಂಬಾ ನಾನು ನಿಮ್ಮ ಮುಖ ನೋಡ್ತಾ ಇದ್ದೀನಿ, ಬೇರೆಯವ್ರಿಗೆ ಯಾರಿಗೆ ಹೆಸರು ಕರೆಯೋದು ಅಂತ ಆಗ್ಲೇ ನೋಡ್ತಾ ಇದ್ದೀರಾ ನೀವು. ಹೆಚ್ಚು ಲಂಬಿಸ್ತೇನೆ. ಸ್ವಾಟ್ ಅನಾಲಿಸಿಸ್ ನ ಮಾಡಿಸಿ karnataka ದ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ ಅನ್ನೋ ಒಂದು ಸಂದೇಶ ಇದು ಇಡೀ ರಾಜ್ಯಕ್ಕೆ ಹೋಗ್ಬೇಕು. ಯಾರು ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ, ಬಡವರಿದ್ದಾರೆ, ಅವರು ಇಷ್ಟಪಟ್ಟು ಸರ್ಕಾರಿ ಶಾಲೆಗೆ ಕಳ್ಸಕ್ಕೆ ಮಾಡಬೇಕು, ಕಷ್ಟಪಟ್ಟು ಖಾಸಗಿ ಶಾಲೆ ಕಳ್ಸಂಗ್ ಮಾಡಬಾರ್ದು. ಸೊ ಅದನ್ನ we should take it as a mission mode. Mission mode ಅಲ್ಲಿ ತಗೊಂಡು ನಾವು ಮಾಡಿದ್ರೆ ನನ್ಗನ್ಸುತ್ತೆ ಆ ಮಕ್ಕಳಿಗೆ ನಾವು ನಿಜವಾಗ್ಲೂ ಕೂಡ ನಮ್ಮ ಗಮನ ಹರಿಸ್ದಂಗಾಗತ್ತೆ. ನಾನು ಪ್ರತಿ ಶಾಲೆಗೆ ಹೋದಾಗ ಹೇಳ್ತಾ ಇರ್ತೀನಿ, ನನ್ಗೊಂದು ಆಸೆ ಇದೆ, ಈ ಮಕ್ಕಳಲ್ಲಿ ಇನ್ನು 10-15 ವರ್ಷದಲ್ಲಿ ಯಾರಾದ್ರೂ ಒಬ್ಬ ಈ ಜಿಲ್ಲೆಗೆ DC ಆಗಿ ಬರ್ಬೇಕು, ಒಬ್ಬ SP ಆಗಿ ಬರ್ಬೇಕು, ಒಬ್ಬ ಡಾಕ್ಟರ್ ಆಗ್ಬೇಕು, ಒಂದು ಕನ್ಸು ಬಿಟ್ಟಕ್ಕೇನು ಒಂದು ಕನ್ಸನ್ನ ಬಿಡ್ಬೇಕು. ಸೊ ಆ ಕೆಲಸನ ನಾವು ಯಶಸ್ವಿಯಾಗಿ ಮಾಡಿದ್ರೆ ನನ್ಗನ್ಸುತ್ತೆ ಈ ದೃಷ್ಟಿಯಿಂದ ಶಿಕ್ಷಣ ಸಚಿವರೇನಾದ್ರು ಯೋಚನೆ ಮಾಡಿದ್ರೆ ನಾನು ಪೂರ್ತಿ ನಿಮ್ಗೆ ಸಹಕಾರ ಕೊಟ್ಟು ನಿಮ್ ಜೊತೆ ನಿಂತ್ಕೋತೀನಿ. ಸರ್ಕಾರಿ ಶಾಲೆಗಳನ್ನ ಸಬಲೀಕರಣ ಮಾಡೋದಕ್ಕೆ what are the steps we should take? 1 2 3 4. ಈಗ ಬಂದಿರೋ ಥ್ರೆಟ್ ಅನ್ನ ನಿವಾರಿಸೋದು ಹೇಗೆ, ಆ ಪೇರೆಂಟ್ಸ್ಗೆ ನಮ್ಮ ಸರ್ಕಾರಿ ಶಾಲೆ ಬಗ್ಗೆ ವಿಶ್ವಾಸಾರ್ಹತೆ ಬೆಳೆಸೋದು ಹೇಗೆ, ಶಿಕ್ಷಕರಲ್ಲಿ ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನೋ ಒಂದು ಭಾವನೆ ಬರೋದು ಹೇಗೆ. ನಿಜ, ನಾನು ಬಹಳಷ್ಟು ಕಡೆ ನೋಡ್ತೀನಿ, they are in some places BO teachers, they are more powerful than politicians. I know, I seen that.
Suresh Kumar, Suresh Kumar.
ಆ ದೃಷ್ಟಿಯಿಂದ ನಾವು ಇಡೀ ಸದನ ಇದಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ಕಾರ್ಯ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ಅಧ್ಯಕ್ಷರೇ, ಒಂದು ನಿಮಿಷ.